Hello, ನಮಸ್ತೆ. Welcome to Flavours and Food Prints by Kolhapurada Kannadati. So good morning ಎಲ್ಲರಿಗೂ. ಇವಾಗ ನೋಡ್ರಿ, ನಾನು ರೆಗ್ಯುಲರಾಗಿ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದ್ರೆ ನನ್ಗೆ ಇನ್ನೂ ಒಂದು ಹೊಸ ಟಾಸ್ಕ್ ಬಂದ್ಬಿಟ್ಟೈತಿ. ದಿವ್ಯಾಂಶನ್ School ಸ್ಟಾರ್ಟ್ ಆಗಿಬಿಟ್ಟೈತೆ. ಅವ್ನು ಫಸ್ಟ್ ಟೈಮ್ ನಾವು ನರ್ಸರಿಗೆ ಅವ್ನ ಅಡ್ಮಿಷನ್ ಮಾಡಿಸೇವಲ್ಲ, ಸೊ ಅವ್ನ School ಸ್ಟಾರ್ಟ್ ಆಗೈತಿ. ಸೊ ಅದಕ್ಕೆ ನಾನು ಫುಡ್ದೇನು ಹಿಂಗೆ ಈ ಥರ ಪರ್ಟಿಕ್ಯುಲರ್ಲಿ ಕುಕಿಂಗ್ ವ್ಲಾಗ್ ಮಾಡೋಕೆ ಆಗವಲ್ತ. ಅದಕ್ಕೆ ಈಗ ಹಂಗೆ ಜಸ್ಟ್ ರುಟೀನದ್ದು ಒಂದೇನೋ ವ್ಲಾಗ್ ಮಾಡ್ಬೇಕಂತ ಮಾಡಾಕತ್ತೀನಿ. ಅದ್ರಾಗೂ ನಂದು ರುಟೀನ್ ಹೆಂಗಾಗೈತಿ, ನನ್ನ ಮಾರ್ನಿಂಗ್ ದಿವ್ಯಾಂಶನ್ ಸ್ಕೂಲಿಂದ ಒಂದು ಇದೊಂದು ಹೊಸ ಟಾಸ್ಕ್, ಅದ್ರಾಗ ನಂದು ಸೆಲ್ಫ್ ಕೇರ್ ಇರ್ತೈತಿ, ಆಮೇಲೆ ಬ್ರೇಕ್ಫಾಸ್ಟದ ಪ್ರಿಪ್ರೇಷನ್ ಇರ್ತೈತಿ. ಈಗ ಪ್ಲಸ್ ಈಗ ಅವ್ನಿಗೆ ಒಂದು ಟಿಫಿನದ್ದು ಒಂದು ಅದು ಮಾಡ್ಬೇಕು. ಹೊರಗಡೆ ನೋಡಿದ್ರೆ ಇಷ್ಟು ಜೋರ ಮಳೆ ಐತಿ, ಬೆಚ್ಚಗೆ ಸುಮ್ಮನೆ ಏನಾದರೂ ತಿಂದು ಮಲ್ಕೊಳ್ಬೇಕಂತ ಹಿಂಗೆ ಅನಿಸ್ತೈತಿ. ಬಟ್ ಏನು ಮಾಡಕ್ಕೆ ಬರಂಗಿಲ್ಲ, ಎಲ್ಲ ಮಾಡ್ಕೊತನ ಹೋಗ್ಬೇಕು. ವೆದರ್ ಮಾತ್ರ ಮಸ್ತ್ ಐತಿ. ಈಗ ಇವಾಗ ಒಂದು ಸ್ವಲ್ಪ ನಿಂತೈತಿ, ಮತ್ತೆ ಯಾವಾಗ ಬರ್ತೈತೆ ಹೇಳಕ್ಕೆ ಬರಂಗಿಲ್ಲ. ಐದು ನಿಮಿಷ ಹಿಂಗೆ ಬಿಸಿಲು ಬಿದ್ದರೆ ಒಂದು ಐದು ನಿಮಿಷ ಒಳಗೆ ಮತ್ತೆ ಕ್ಲೈಮೇಟ್ ಚೇಂಜ್ ಆಗ್ಬಿಡಕತ್ತೈತಿ. ನಂದು ಸೈಮಲ್ಟೇನಿಯಸ್ಲಿ ಒನ್ ಬೈ ಒನ್ ಎಲ್ಲ ವರ್ಕ್, ನಾನು ಗ್ಯಾಸೂ ಆನ್ ಇತ್ತು, ಈ ಕಡೆ ದಿವ್ಯಾಂಶನೂ ರೆಡಿ ಮಾಡಾಕತ್ತಿದ್ದೆ, ಎಲ್ಲ ನನ್ನ ಕೆಲಸ ಸ್ಟಾರ್ಟ್ ಇತ್ತು. ಮಾರ್ನಿಂಗದ್ದೆಲ್ಲ ನಂದು ಎದ್ದು ನಾನೆಲ್ಲ ಫ್ರೆಶ್ ಆಗಿ ನಂದೆಲ್ಲ ಸೆಲ್ಫ್ ಕೇರ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ನಾನು ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಮಾಡಿಕೊಂಡು ನಾವು ನಾನು ಹಸ್ಬೆಂಡ್ ತಿಂದು ದಿವ್ಯಾಂಶಗೂ ಉಪ್ಪಿಟ್ಟು ತಿನ್ನಿಸಿದ್ನಿ ನಾನು. ಅವ್ನ ಟಿಫಿನಿಗೆ ಉಪ್ಪಿಟ್ಟೆಲ್ಲ ಸರಿ ಆಗಂಗಿಲ್ಲ, ಉಪ್ಪಿಟ್ಟು ಆರಿದ್ಮೇಲೆ ತಿನ್ನಕ್ಕೆ ಟೇಸ್ಟ್ ಅನ್ಸಂಗಿಲ್ಲ, ಪ್ಲಸ್ ಅವ್ರಿಗೂ ತಿನ್ನಕ್ಕೆ ಅವನಿಗೂ ಕಂಫರ್ಟ್ ಆಗಂಗಿಲ್ಲ ಟಿಫಿನ್ನಾಗ ಅಂಥೇಳಿ ನಾನು ಅವನಿಗೆ ಬ್ರೇಕ್ಫಾಸ್ಟಿಗೆ ಮಾತ್ರ ಮನೆಯೊಳಗೆ ಉಪ್ಪಿಟ್ಟು ತಿನ್ಸಿದ್ನಿ. ಅವ್ನ ಟಿಫಿನ್ ಬಾಕ್ಸಿಗೆ ಚಪಾತಿ ಕೊಡ್ಬೇಕಂಥೇಳಿ ಚಪಾತಿಗೆ ಹಿಟ್ಟು ನಾದಿಟ್ಟಿದ್ದೆ. ಬಟ್ ನೋಡ್ರಿ ಹೊರಗಡೆ ಮಳೆ ಹೆಂಗೈತಿ, ಐದು ನಿಮಿಷ ಬಿಸಿಲು ಅನ್ನೋದಕ್ಕೆ ಮಳೆ ಸ್ಟಾರ್ಟ್ ಆಗ್ಬಿಡಾಕತ್ತೈತಿ. ಸೊ ಚಪಾತಿಗೆ ಅವನಿಗೆ ಹೆಂಗೂ ನಾನು ಚಪಾತಿಗೆ ಹಿಟ್ಟು ನಾದಿಟ್ಟೆನಂಥೇಳಿ ನಾನು ಬೀಟ್ರೂಟ್ ಪಲ್ಯನೂ ಮಾಡ್ಕೊಳಕತ್ತಿದ್ನಿ. ಅವ್ನು ಪಲ್ಯ ಹ್ಞೂ ಅಂದ್ರೆ ಪಲ್ಯ ಹಚ್ಚಿ ಕಳ್ಸೋದು, ಇಲ್ಲ ಅಥವಾ ತುಪ್ಪ ಅದು ಏನಾದರೂ ಹಚ್ಚಿ ಅವ್ನಿಗೆ ರೋಲ್ ಮಾಡಿ ಕೊಟ್ಟು ಕಳ್ಸಿದ್ರೆ ಆತಂತೇಳಿ ನಾನು ಚಪಾತಿ ಪಲ್ಯದ ರೆಡಿ ಮಾಡ್ಕೊಳಕತ್ತಿದ್ದೆ. ಅವ್ನ School ಟೈಮಿಂಗ್ ಏನು ಭಾಳ ಹೊತ್ತಿರಂಗಿಲ್ಲ, ಅವ್ನಿಗೆ ಸ್ವಲ್ಪ ಒಂದು ಹಾಫ್ ಅಥವಾ ಒಂದು ಚಪಾತಿ ನಾವು ರೋಲ್ ಮಾಡಿಕೊಟ್ವಿ ಅಂದ್ರೆ ಸಾಕು, ಅಷ್ಟ ಮುಗಿಸ್ ಬಂದ್ರು. ಯಾಕಂದ್ರೆ ನಾನು ಮನ್ಯಾಗ ಬ್ರೇಕ್ಫಾಸ್ಟ್ ಮಾಡಿಸನ ಕಳ್ಸಿರ್ತೀನಿ. ಆಮೇಲೆ ಅವ್ನು ನಾನು ಒನ್ ಓ ಕ್ಲಾಕಿಗೆ ಮನೆಗೆ ಕರ್ಕೊಂಡು ಬಂದ್ಮೇಲೆ ಬಂದು ಮತ್ತೆ ಅವ್ನಿಗೆ ಲಂಚ್ ಮಾಡಿಸ್ತೀನಿ. ಸೊ ಅವನಿಗೆ ಏನಾದರೂ ಲೈಟನ್ನು ನಾನು ಕೊಟ್ಟಿರ್ತೇನೆ, ಒಂದು ಹಾಫ್ ಚಪಾತಿ ರೋಲ್, ಪರಾಟ ರೋಲ್, ಹಿಂಗೆ ಏನಾದರೂ ದೋಸೆ ಹಿಂಗೆ ಕೊಟ್ಟಿರ್ತೇನೆ ನೋಡ್ರಿ. ಅದಕ್ಕೆ ಇವತ್ತು ನಾನು ಅವನಿಗೆ ಚಪಾತಿ ಜೊತೆ ಬೀಟ್ರೂಟ್ ಪಲ್ಯ ಮಾಡಾಕತ್ತಿದ್ನಿ. ಅದು ಮಾಡಿ ಅವನಿಗೆ ರೋಲ್ ಮಾಡಿ ಅವ್ನ ಟಿಫಿನ್ ಒಳಗೆ ಹಾಕಿ ಅವನಿಗೆ ಸ್ಕೂಲಿಗೆ ಕಳ್ಸಕ್ಕೆ ಹೊಂಟ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡಿ ಅವ್ನು ಕಳ್ಸಕ್ಕೆ ಹೋಗ್ತೀವಿ. ಅವ್ನ್ದು ಟೆನ್ ಥರ್ಟಿಗೆ School ಇರ್ತೈತಿ.
ಅರೌಂಡ್ ನಾವು ಟೆನ್ ಫಿಫ್ಟೀನ್ ಟೆನ್ ಟ್ವೆಂಟಿಗೆ ಹೋಗ್ತೀವಿ. ಫೈವ್ ಮಿನಿಟ್ಸ್ ಡಿಸ್ಟೆನ್ಸ್ ಒಳಗೆ ನಾವು ಅವ್ನ School ಐತಿ ಮನೆಯಿಂದ. ಸೊ ಅವ್ನು ಬಿಟ್ಟು ಮತ್ತೆ ನಾನು ಮನೆಗೆ ಬಂದು ಲಂಚಿಗೆ ಸಿಂಪಲ್ಲಾಗಿ ಪುಲಾವ್, ಯಾಕಂದ್ರೆ ಮಾರ್ನಿಂಗ್ ನಾನು ಚಪಾತಿ ಪಲ್ಯ ಮಾಡಿಬಿಟ್ಟಿದ್ದೆ. ಚಪಾತಿ ಆಮೇಲೆ ಮತ್ತು ನಮ್ಗೆ ಲಂಚ್ ಮಾಡಬೇಕಾದ್ರೆ ಒಂದೆರಡು ಮಾಡಿಕೊಂಡು ಪುಲಾವು ಮತ್ತು ನಾನು ರೈಸ್ ಖೀರ್ ಮಾಡ್ಕೊಂಡು ಇಟ್ಟು ಮತ್ತು ಅವನು ಟೈಮ್ ಆಯ್ತು ನನ್ಗೆ ಕ್ವಾರ್ಟರ್ ಟು ಒನ್ನಿಗೆ ನಾನು ಅವನು ಕರ್ಯಾಕೆ ಹೋದೆ. ಕರ್ಕೊಂಡು ಅವನ್ನ ಕರ್ಯಾಕೆ ಹೋಗಿದ್ದೆ. ಒಂದು ಫೈವ್ ಮಿನಿಟ್ಸ್ ಅರ್ಲಿ ಇತ್ತಂತ ನಾನು ಹೋಗಿ ಅವ್ನ ಕ್ಲಾಸ್ನಾಗ ಏನು ಮಾಡಿಸ್ತಿರ್ತಾರೆ, ಅವೇನು ಮಾಡ್ತಿರ್ತಾನ ಅಂಥೇಳಿ ಸಿ ಸಿ ಟಿ ವಿ ಒಳಗೆ ಒಂದು ಒಂದು ಸ್ವಲ್ಪ ಹೊತ್ತು ನೋಡ್ಕೊತ ನಿಂತಿದ್ದೆ. ಕುಂತಿದ್ದ. ಅವ್ನು ಫಸ್ಟ್ ಡೇ ಇತ್ತನ ಅಂತಲೇ ಒಂದು ಸ್ವಲ್ಪ ಇನ್ಆ್ಯಕ್ಟಿವ್ ಇದ್ದ. ಅಲ್ಲಿ ಕಾರ್ನರ್ದಾಗ ನೋಡ್ರಿ, ಅಲ್ಲೇ ಅಜ್ಜಿ ಬಾಜು ನಿಂತು ಮಾಡಾಕತ್ತಾನಲ್ಲ ಅವನೇ, ಕ್ಲ್ಯಾಪ್ ಹಾಕಾಕತ್ತಾನಲ್ಲ ಇವ ನನ್ನ ಮಗ. ಸೊ ಅಷ್ಟೇ, ಇಷ್ಟು ಮಾಡಿಕೊಂಡು ಅವನ್ನ ಕರ್ಕೊಂಡು ಬಂದೆ. ಅಷ್ಟೊತ್ತಿಗೆ one one ten one fifteen ಮಟ್ಟ ಹಸ್ಬೆಂಡು ಬರ್ತಾರೆ. ಮತ್ತು ಅವ್ನು ದಿವ್ಯಾಂಶನ್ ಫ್ರೆಶ್ ಅಪ್ ಮಾಡಿ ಮೂರು ಜನ ಲಂಚ್ ಮಾಡ್ತೀವಿ. ಅವ್ರು ಆಫೀಸ್ಗೆ ಹೋಗ್ತಾರೆ, ನಾವಿಬ್ಬರು ರೆಸ್ಟ್ ಮಾಡ್ತೀವಿ. ಇಷ್ಟೇ, ಈ ರೀತಿ ನನ್ನ ಮಾರ್ನಿಂಗ್ ರುಟೀನ್ ಐತಿ. ಸೊ ಅಷ್ಟೇ, thank you, bye.